ನಮಸ್ಕಾರ. ಏಲಿಯನ್ ಎಂದ್ರೆ ಅನ್ಯ ಲೋಕದ ಬುದ್ಧಿವಂತ ಪ್ರಾಣಿ ಹೇಗಿರ್ಬೋದು ಅಂತಕ್ಕಂಥದ್ದು ನಮ್ಮ ಇಂದಿನ ಚರ್ಚೆಯ ವಿಷಯ. ಹಾಲಿವುಡ್ ಸಿನಿಮಾ ಪ್ರಿಯರು ಏಲಿಯನ್ಗಳ ಕುರಿತಾಗಿ ಎರಡು ರೀತಿಯ ಕಲ್ಪನೆಗಳನ್ನ ಬೆಳೆಸ್ಕೊಂಡಿರ್ತಾರೆ. ಅದರಲ್ಲಿ ಮೊದಲನೆಯದು ದೊಡ್ಡ ಗಾತ್ರದ ಡೈನೋಸಾರ್ ಹೋಲ್ತಕ್ಕಂಥ ಕ್ರೂರ ನಡವಳಿಕೆಯ ಪ್ರಾಣಿ. ಎರಡನೆಯದು ಬಹುತೇಕ ಮನುಷ್ಯರಂತೆ ಇದ್ದು ದಪ್ಪ ತಲೆ, ಉಬ್ಬು ಕಣ್ಣು, ಎರಡು ಕೈ ಕಾಲಿದ್ದು ಬಾಲ, 10 ಬೆರಳು, ಅಗಲವಾದಂಥ ಕಿವಿ ಹೊಂದಿದ್ದು ಸ್ವಲ್ಪ ವಿಶಿಷ್ಟ ಅಂಗರಚನೆ ಹೊಂದಿರತಕ್ಕಂಥ ಜೀವಿಗಳು. ಇವುಗಳಲ್ಲಿ ಮೊದಲನೆಯ ಬಗೆಯವು ಬುದ್ಧಿವಂತ ಏಲಿಯನ್ ವರ್ಗಕ್ಕೆ ಸೇರಿರೋದಿಲ್ಲ. ಬುದ್ಧಿವಂತ ವರ್ಗಕ್ಕೆ ಸೇರಿರ್ತಕ್ಕಂಥ ಅನ್ಯ ಜೀವಿಗಳು ಅಂದ್ರೆ ಏಲಿಯನ್ಗಳು ಯಾವಾಗಲೂ ಮನುಷ್ಯರನ್ನ ಹೋಲ್ತಾರೆ. ಹಾಗಾದ್ರೆ ಏಲಿಯನ್ಗಳು ನಿಜವಾಗ್ಲೂ ಹೇಗಿರ್ಬೋದು ಅನ್ನೋದನ್ನ ವೈಜ್ಞಾನಿಕವಾಗಿ ನಾವು ಊಹೆ ಮಾಡಬಹುದು ಅಂತಕ್ಕಂಥ ಪ್ರಶ್ನೆ ನಮ್ಮ ಮುಂದೆ ನಿಲ್ಲುತ್ತೆ. ಇದಕ್ಕೆ ನಾವು ಭೂಮಿಯಲ್ಲಿ ವಿಕಸಿಸಿರ್ತಕ್ಕಂಥ ಜೀವಿಗಳ ಗುಣ ಲಕ್ಷಣಗಳತ್ತ ಗಮನ ಹರಿಸಬೇಕಾಗುತ್ತೆ. ಕಡಲಿನಲ್ಲಿ ಡಾಲ್ಫಿನ್, ಶಾರ್ಕ್ ಸೇರಿದಂತೆ ನೂರಾರು ಬಗೆಯ ಜೀವಿಗಳು, ಪ್ರಾಣಿಗಳು ವಾಸ ಮಾಡ್ತಾ ಇದ್ದಾವೆ. ಕಡಲಿನ ಪರಿಸರಕ್ಕೆ ತಕ್ಕಂತೆ ಈಜಲು ನೆರವಾಗ್ತಕ್ಕಂತಹ, ಹೆಚ್ಚು ಶ್ರಮವಾಗದಂತಹ ಚಪ್ಪಟೆ ಮತ್ತು ನೀಳವಾದಂತಹ ನೀರನ್ನು ಸೀಳ್ತಕ್ಕಂಥ ದೇಹವನ್ನ ಮತ್ತು ಈಜುರೆಕ್ಕೆಗಳು ಈ ಪ್ರಾಣಿಗಳು ಪಡೆದಿರ್ತವೆ. ಕಡಲಾಮೆಯಂತಹ ಅಪವಾದಗಳು ಕೂಡ ಇರ್ತಾವಾದ್ರೂ ಕೂಡ ಹೆಚ್ಚಿನವಕ್ಕೆ ಸಾಮಾನ್ಯ ಲಕ್ಷಣಗಳು ಇರ್ತವೆ. ಪಕ್ಷಿಗಳು ಗಾಳಿಯಲ್ಲಿ ಹಾರ್ತಕ್ಕಂಥ ಜೀವಿಗಳು. ಇವು ಗಾಳಿಯನ್ನ ಕೆಳಗೆ ತಳ್ಳಿ ಕಾಲುಗಳನ್ನ ಹಿಂದಕ್ಕೆ ಬಾಗಿಸ್ಕೊಂಡು ಕತ್ತನ್ನ ಮುಂದಕ್ಕೆ ಚಾಚಿ ಗಾಳಿಯನ್ನ ಚೀಲ್ಕೊಂಡು ಹಾರಾಡಕ್ಕೆ ಅನುಕೂಲ ಆಗ್ತಕ್ಕಂಥ ದೇಹ ರಚನೆಯಲ್ಲಿ ವಿಕಸನ ಆಗಿದ್ದಾವೆ, ವಿಕಸನಗೊಂಡಿದ್ದಾವೆ. ಹಾಗೆಯೇ ಭೂಮಿಯಲ್ಲಿ ವಿಕಸನಗೊಂಡಂತಹ ಪ್ರಾಣಿಗಳು ಗಟ್ಟಿಯಾಗಿ ಪಾದ ಮೂಡಿ ಸಾಗಲು ಕಾಲುಗಳನ್ನು ಇಲ್ಲ ತೆವಳಲು ಅನುಕೂಲ ಆಗಿರ್ತಕ್ಕಂಥ ಅಂಗಗಳನ್ನ ಹೊಂದಿರ್ತವೆ. ಇದರ ಅರ್ಥ ಏನಂದ್ರೆ ಪರಿಸರಕ್ಕೆ ಅನುಗುಣವಾಗಿ ಪ್ರಾಣಿಗಳ ಮೈಮಾಟ ಮತ್ತೆ ಅಂಗಗಳು ರೂಪುಗೊಂಡಿರ್ತವೆ. ಹೊರಗಿನ ಜಗತ್ತನ್ನು ನೋಡೋದು ಅಂತ ಹೇಳಿದ್ರೆ ಬೆಳಕನ್ನ ಬಳಸಿಕೊಂಡು ಹೊರಗಿನ ಜಗತ್ತನ್ನು ತಿಳಿರ್ತಕ್ಕಂಥ ವಿಧಾನ. ಇದಕ್ಕಾಗಿ ಪ್ರಾಣಿಗಳಲ್ಲಿ ಕಣ್ಣು ವಿಕಾಸಗೊಂಡತ್ತೆ. ಮೂಲ ಉದ್ದೇಶ ಒಂದಾಗಿದ್ರೂ ಕೂಡ ಪ್ರಾಣಿಗಳು ಪರಿಸರಕ್ಕೆ ತಕ್ಕಂತೆ ಕಣ್ಣುಗಳಲ್ಲಿ ಹಲವಾರು ಮಾದರಿಗಳಲ್ಲಿ ಕಾಣಿಸ್ಕೊಳ್ತವೆ. ಹುಳುಗಳು ಹಾಗೆ ಜೆಲ್ಲಿ ಮೀನುಗಳಲ್ಲಿ ಕಣ್ಣುಗಳು ಸಣ್ಣ ಚುಕ್ಕಿಗಳಂತೆ ಸರಳ ಆಗಿದ್ರೆ, ಮಾನವರಲ್ಲಿ ಹಾಗೆ ಆಕ್ಟೋಪಸ್ ಜೀವಿಗಳಲ್ಲಿ ಜೋಡಿ ಕ್ಯಾಮೆರಾ ಕಣ್ಣುಗಳು ಇವೆ. ಇದ್ದು ಇವು ಬಹಳ ಹೆಚ್ಚು ಸಂಕೀರ್ಣ ಕೂಡ ಆಗಿದ್ದಾವೆ. ಕೀಟಗಳು ಅಥವಾ ಜೇಡುಗಳಿಗೆ ಸಂಯುಕ್ತ ಅಂದ್ರೆ ಕಂಪೋಸಿಟ್ ಐಸ್ ಇದಾವೆ. ಅಂದ್ರೆ ವಿಕಸನದ ಸನ್ನಿವೇಶಗಳಿಗೆ ತಕ್ಕಂತೆ ಇವೆಲ್ಲವೂ ಬೆಳೆದು ಬಂದಿರ್ತವೆ. ಭೂಮಿಯ ಮೇಲಿನ ಜೀವಿಯ ವಿಕಾಸದ ಹಂತಗಳನ್ನ ಏಲಿಯನ್ ಅಥವಾ ಅನ್ಯ ಜೀವಿಗಳ ವಿಷಯದಲ್ಲೂ ನಾವು ಬಳಸಿ ಅನ್ವಯಿಸಬಹುದು. ಏಲಿಯನ್ ಮನುಷ್ಯನಂತೆ ಬುದ್ಧಿವಂತ ಪ್ರಾಣಿಯಾಗಿದ್ರೆ ಅದು ಕೂಡ ವಿಕಸನದ ಹಾದಿಯಲ್ಲಿ ಮಾನವ ಸಾಗಿದಂತಹ ದಾರಿಯನ್ನೇ ಆಯ್ದುಕೊಂಡಿರ್ಬೇಕಾಗಿರುತ್ತೆ. ಮನುಷ್ಯ ಕೂಡ ಉಳಿದ ಇತರ ಜೀವಿಗಳಂತೆ ಉಳಿವಿಗಾಗಿ ಮಾಡಿದ ಹೋರಾಟದಲ್ಲಿ ತನಗೆ ಅನುಕೂಲ ಆಗ್ತಕ್ಕಂಥ ನಿರ್ದಿಷ್ಟ ಗುಣಲಕ್ಷಣಗಳನ್ನ ಪಡೆದ. ದೊಡ್ಡ ಮಿದುಳುಗಳನ್ನ, ಬೆರಳುಗಳನ್ನ, ದೊಡ್ಡ ಕೈಗಳನ್ನ, ಎರಡು ಕಾಲುಗಳನ್ನ, ಮೇಲೆ ನೆಟ್ಟಗೆ ನಿಲ್ತಕ್ಕಂಥ ನಿಲುವನ್ನ ಮನುಷ್ಯ ಪಡೆದ. ಇವೆಲ್ಲವೂ ಪರಿಸರಕ್ಕೆ ತಕ್ಕಂತೆ ಆದಂತಹ ನಿಧಾನಗತಿಯ ಬದಲಾವಣೆಗಳು. ಇವು ಕೊನೆಯಲ್ಲಿ ನಾವು ಈಗಿರ್ತಕ್ಕಂಥ ಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆ.
ಇತರ ಜೀವಿಗಳ ಮೇಲೆ ಪ್ರಾಬಲ್ಯ ಸಾಧಿಸೋದಕ್ಕೆ, ಉಪಕರಣಗಳ ತಯಾರಿಕೆಗೆ, ಬಗೆ ಬಗೆಯ ಜೋಡಣೆಗಳನ್ನು ಮಾಡೋದಕ್ಕೆ ಮೆದುಳಿನಲ್ಲಿ ನಿರ್ದಿಷ್ಟವಾದಂತಹ ಚಟುವಟಿಕೆಗಳು ವೇಗವಾಗಿ ನಡಿಬೇಕು. ಇದಕ್ಕೆ ಮೆದುಳು ಸಾಕಷ್ಟು ದೊಡ್ಡದಾಗಿದ್ದು ಸಂಕೀರ್ಣ ಆಗಿರಬೇಕು. ಇಂತಹ ಮೆದುಳಿನಿಂದ ಮಾಹಿತಿ ಸಂಗ್ರಹ, ಮರುಕಳಿಕೆ, ಬಳಕೆ ಮತ್ತು ವಿಸ್ತರಣೆ ಸಾಧ್ಯ. ಇಂತಹ ಮೆದುಳನ್ನು ಹೊಂದಿದಂತಹ ಜೀವಿ ತನ್ನ ಎಲ್ಲ ಈ ಸಾಮರ್ಥ್ಯಗಳನ್ನ ತನ್ನದೇ ವರ್ಗದ ಇತರೆ ತಿಳಿಸೋದಕ್ಕೆ ಒಂದು ಸಂವಹನ ಮಾಧ್ಯಮ ಅಂದ್ರೆ ಭಾಷೆ ಬೇಕು. ಇಂಥ ಭಾಷೆ ಈಗ ಭೂಮಿಯ ಮೇಲಿನ ಎಲ್ಲ ಪ್ರಾಣಿಗಳನ್ನು ಬಳಸ್ತಕ್ಕಂಥ ಶಬ್ದದ ಅಲೆಗಳಾಗಿದ್ರೆ ಅರ್ಥಬದ್ಧವಾದಂತಹ ಶಬ್ದಗಳನ್ನು ಉತ್ಪಾದಿಸೋದಕ್ಕೆ ಗಂಟ್ಲು ಅಥವಾ ಗಂಟಲಂತಹ ಒಂದು ಅಂಗ ಬೇಕಾಗುತ್ತೆ. ಮಾನವರನ್ನು ಹೋಗ್ತಕ್ಕಂಥ ಇಂತಹ ಎಲ್ಲ ಅಂಗಗಳನ್ನು ಹೊಂದಿರ್ತಕ್ಕಂಥ ಏಲಿಯನ್ಸ್ ಅಂದ್ರೆ ಅನ್ಯಜೀವಿಗಳು ನಮ್ಮಂತೆಯೇ ಸಮುದಾಯ ಪ್ರಜ್ಞೆ, ಪರಸ್ಪರ ಸಹಕಾರ ಹೊಂದಿದ್ದು, ವಿಶ್ವದ ಎಲ್ಲ ಕಡೆ ಇರ್ತಕ್ಕಂಥ ಸಾರ್ವತ್ರಿಕ ಭೌತಿಕ ನಿಯಮಗಳನ್ನು ಅರಿತಿದ್ದು, ವೈಜ್ಞಾನಿಕ ಮತ್ತು ತಾಂತ್ರಿಕವಾಗಿ ನಮ್ಮಂತೆಯೇ ಮುಂದುವರೆದಿರ್ತವೆ. ಅಂತಹ ಅನ್ಯಜೀವಿ ಅಂದ್ರೆ ಏಲಿಯನ್ಗಳ ಜೊತೆಗೆ ನಾವು ಸಂವಹನ ನಡೆಸೋದಕ್ಕೆ ಸಾಧ್ಯ. ಹೀಗೆಂದ ತಕ್ಷಣ ಏಲಿಯನ್ಗಳು ನಮ್ಮಂತೆ ಇರ್ತವೆ ಅಂತ ಅಲ್ಲ. ಅವುಗಳಿಗೆ ಚಲನೆಗೆ ಬೇಕಾದ ಅಂಗಗಳು, ಹೊರ ವಿಶ್ವವನ್ನು ಅರಿಯಕ್ಕೆ ಬೇಕಾದಂತ ಇಂದ್ರಿಯಗಳು, ಮುಂದುವರಿಯಲು ಅಭಿವೃದ್ಧಿಗೊಂಡಂತಹ ಮೆದುಳು ಹೊಂದಿರ್ತವೆ ಅಂತಷ್ಟೇ ಅರ್ಥ ಆಗುತ್ತೆ. ಭೂಮಿಯ ಮೇಲೆ ಪರಿಸರಕ್ಕೆ ತಕ್ಕಂತೆ ಕಡಲಿನ ಪ್ರಾಣಿಗಳು, ಭೂಮಿಯ ಮೇಲಿನ ಪ್ರಾಣಿಗಳು, ಪಕ್ಷಿಗಳು ಉದಯಿಸಿದಂತೆ ವಿಕಾಸಗೊಂಡಂತೆ ಏಲಿಯನ್ಗಳು ಕೂಡ ತಮ್ಮದೇ ಆದ ರೀತಿಯಲ್ಲಿ ವಿಕಾಸಗೊಂಡಿರ್ತವೆ ಅನ್ನೋದನ್ನು ನಾವು ಯಾವಾಗಲೂ ನೆನಪಿನಲ್ಲಿ ಇಡಬೇಕಾಗುತ್ತೆ. ಆದ್ರೆ ಅಂತರಿಕ್ಷದ ಪಯಣ ಮಾಡ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥ ಏಲಿಯನ್ಗಳು ಮಾನವರಂತೆಯೇ ಇರ್ತವೆ ಎಂದು ಊಹಿಸೋದಕ್ಕೆ ನಮಗೆ ಯಾವ ಅಡ್ಡಿಗಳು ಇಲ್ಲ. ಆದ್ರಿಂದಲೇ ಮುಂದುವರೆದ ಏಲಿಯನ್ ಅಂದ ತಕ್ಷಣ ನಮಗೆ ಮನುಷ್ಯನಂತೆ ಇರುವಂತಹ ದಪ್ಪ ತಲೆ, ಉಬ್ಬು ಕಣ್ಣು, ಎರಡು ಕೈಕಾಲಿಂದ ಬೆರಳುಗಳು, ಅಗಲ ಕಿವಿ ಅಂತ ಸ್ವಲ್ಪ ವಿಶಿಷ್ಟ ಅಂಗರಚನೆ ಹೊಂದಿರತಕ್ಕಂಥ ಜೀವಿಯ ಚಿತ್ರ ನಮ್ಮ ಮನಸ್ಸಿನಲ್ಲಿ ಮೂಡೋದ್ರಲ್ಲಿ ಯಾವ ಸೋಜಿಗನೂ ಇಲ್ಲ. ಭೂಮಿಯ ಮೇಲಿರ್ತಕ್ಕಂಥ ಸಸ್ಯ ಸೇರಿದಂತೆ ಎಲ್ಲ ಜೀವಿಗಳ ಮೂಲಧಾತು ಇಂಗಾಲ ಅಂದ್ರೆ ಕಾರ್ಬನ್. ಇತರ ಗ್ರಹಗಳಲ್ಲಿ ಈ ಮೂಲಧಾತು ಸಿಲಿಕಾನ್ ಅಥವಾ ಜರ್ಮೇನಿಯಂ ಇರ್ಬೋದು ಅಂತ ಕೆಲವರು ವಾದ ಮಾಡಿದ್ದಾರೆ. ಇಂಥ ಏಲಿಯನ್ಗಳು ಹೇಗಿರ್ಬೋದು ಅಂತಕ್ಕಂಥ ಕುತೂಹಲದ ಚರ್ಚೆಯನ್ನ ನಾವು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ಒಟ್ಟಾರೆಯಾಗಿ ಬುದ್ಧಿವಂತ ಏಲಿಯನ್ ಮನುಷ್ಯರಂತೆ ಇರುತ್ತೆ, ಮನುಷ್ಯರಂತೆ ಇರುವ ಎಲ್ಲ ಸಾಧ್ಯತೆಗಳು ಇದೆ ಅಂತಕ್ಕಂಥದ್ದನ್ನ ನಾವು ಮನಗಾಣಬಹುದು. ವಂದನೆಗಳೊಂದಿಗೆ.